ಈ ಅಕಾಡೆಮಿ ಯಾಕೆ?
Unexamined life is not worth living ಅಂತ ಅದರ ಅರ್ಥಗಳನ್ನ ಅಕಾಡೆಮಿನಲ್ಲಿ ನಮಗೆ ಗುರುಗಳ ಜೊತೆ ಮಾತಾಡಿದಾಗ, ಪ್ರಶ್ನೆಗಳು ಕೇಳಿದಾಗ ಸಿಕ್ತು.
ಈ ದುಡ್ಡು ಮಾಡಿದವರೇನೆ ಈ ಮಾತು ಹೇಳೋದು, ದುಡ್ಡು ಆಗೋಯ್ತಪ್ಪ, ನಾನು ದುಡ್ಡು ಮಾಡ್ಬಿಟ್ಟೆ, ದುಡ್ಡು ಆದಮೇಲೆ ನಮ್ಮ ಮನೇಲಿ ಶಾಂತಿ ಅಂತ ಬೇಕಾಗಿತ್ತು.
ನನ್ನ ಪರ್ಟಿಕ್ಯುಲರ್ ನನ್ನ ವಿಷಯದಲ್ಲಿ ದುಡ್ಡು ಒಂದೇ ಅಲ್ಲ, ಮೊದಲಿಂದಲೂ ಏನೇ ಮಾಡಬೇಕಾದ್ರೂ ಒಂದು ಅದರ ಬೆಸ್ಟ್ ಮಾಡಬೇಕು ಅನ್ನೋದು. ಈವನ್ ಇಂಡಸ್ಟ್ರಿನಲ್ಲೂ ನಾವು ತಗೊಂಡಿದ್ದು ಅದನ್ನೇ.
ಸ್ವಾಮೀಜಿನ ಭೇಟಿ ಮಾಡಿದಾಗ ತಾವು ಏನೇನು ಪ್ರಶ್ನೆ ಕೇಳಿದ್ರಿ?
ದೇವರು ಅಂದರೆ ಏನು ಅಂತ ನನಗೆ ಸರಿಯಾಗಿ ಸ್ಟ್ರೈಟಾಗಿ ಹೇಳ್ಬಿಡಿ.
ನೀವೇನು ಸಮಾಜಕ್ಕೆ ಕೊಡೋಕೆ ಪ್ರಯತ್ನ ಪಡ್ತಿದ್ದೀರಿ?
ನನಗೆ ಅದು ಬೆನಿಫಿಟ್ ನಾನು ಅಷ್ಟು ಈಸಿಯಾಗಿ ಹೇಳ್ಕೊಳಕ್ಕಾಗಲ್ಲ.
ಅಂದರೆ ಇವಾಗ ನೀವು ಕಲಿಸುವಂತಹ ಪಾಠ ವೇದಾಂತ ಆಗಿರ್ಬೋದು, ವೇದಾಂತ ಅಕಾಡೆಮಿ ಪುಸ್ತಕಗಳಾಗಿರ್ಬೋದು, ಇದು ಸಂಸಾರಗಳನ್ನೇ ಸರಿ ಮಾಡ್ಬೋದು ಅಂತ ಹೇಳ್ತೀರಾ?
ಹೌದು.
ಬುದ್ಧಿಗೆ ಸಂಬಂಧಪಟ್ಟಂಥ ಬುಕ್ಕು. ಸೊ ಇದನ್ನ ಒಂದು ಲೈನಲ್ಲಿ ನೀವು ಹೇಳೋದಾದರೆ,
ಬುದ್ಧಿಯನ್ನು ಬೆಳೆಸ್ಕೊಂಡ್ರೆ, ಮನಸ್ಸನ್ನು ನಿಯಂತ್ರಣ ಮಾಡಿದ್ರೆ ಎಲ್ಲ ಪ್ರಾಬ್ಲಮ್ಸ್ ಸಾಲ್ವ್ ಆಗುತ್ತೆ ಅಂತ.
ಈ ಯಂಗ್ ಜನ್ರೇಷನ್ ಹೇಳಿದ್ರೆ, ನಾನು ಡಿಸಿಷನ್ ಎಲ್ಲ ತಗೊಳ್ಳಿ ಬುದ್ಧಿಯಿಂದೇನೆ, ನಾನೇನು ಮನಸ್ಸಿಂದ ತೊಗೊತೀನ, ಆದರೂ ನಾನು ಸಕ್ಸಸ್ ಆಗಿಲ್ಲ ಯಾಕೆ ಅಂತ ಹೇಳ್ತಾರೆ.
ಇದು ಮನಸ್ಸಿಂದ ತಗೊಂತಾ ಇದ್ದೀನ, ಬುದ್ಧಿಯಿಂದ ತಗೊಂತಾ ಇದ್ದೀನ ಅಂತ ಅರ್ಥ ಮಾಡ್ಕೊಂಡ ತಕ್ಷಣ ಇಮ್ಮಿಡಿಯೇಟ್ಲಿ ಅವನು ಚೇಂಜ್ ಆಗ್ತಾನೆ.
ಸರ್, ಏನೇ ಸಮಾಜದಲ್ಲಿ ನಾವು ಫ್ರೀಯಾಗಿ ಕೊಟ್ಟರೆ ಅದು ಉಚಿತ ಅಷ್ಟೇ. ಅದು ಫ್ರೀಯಪ್ಪ ನಂಗೆ ಬೇಡ, ಅದು that is a precious thing ನೀವು ಕೊಡ್ತಾ ಇದ್ದೀರಿ. ಬಟ್ ಜನಗಳ ಮೆಂಟ್ಯಾಲಿಟಿ ಬರ್ತದೆ. ನಿಮ್ಗೇನು ಅನ್ಸುತ್ತೆ? Don't you think that you should charge something?
ಅನ್ನ, ಔಷಧಿ ಮತ್ತು ಜ್ಞಾನ ಇವುಗಳನ್ನು ಚಾರ್ಜ್ ಮಾಡಬಾರದು ಅನ್ನೋದು ಒಂದಿದೆ.
What is that ಬುದ್ಧಿ ಮತ್ತು ಮನಸ್ಸಿಗೆ ಇರುವಂತಹ ಯುದ್ಧ ಏನದು?
ದೈವ ಅಂತಂದರೆ ಬುದ್ಧಿ, ಅಸುರ ಅಂತಂದರೆ ಮನಸ್ಸು.
ಸರ್, ಹ್ಯಾಪಿನೆಸ್ is temporary ಅಂತೀರಿ.
ಸಂಪತ್ತಿರೋರು ಅವರು ನಿಲ್ಸಿದಾರ, ಎಲ್ಲ ಇದೆ ಅವರಿಗೆ, ಮನೆ ಇದೆ, ಕಾರುಗಳಿದೆ, ಬೇಕಾದಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಅವರು ಸುಮ್ಮನೆ ಇದ್ದಾರ?
ಇಲ್ಲ.
ಅವರು ನಂದು ಸಾಕಪ್ಪ, ಈಗ ಇಷ್ಟೆಲ್ಲ ನಂಗೆ ಬೇಕಾಗಿತ್ತು, ಬೇಕಾ ಸಾಕು ಅಂತ. There is no limit for human desire.
ಮಕ್ಕಳು ಯಾರಾದರೂ ಆಧ್ಯಾತ್ಮದ ಕಡೆ ಹೋದರೆ, ಇವನು ಅಷ್ಟೇ, ಇವನು ದುಡಿಯಲ್ಲ ಮಾಡಲ್ಲ, ಇನ್ನಾಯ್ತು ಇವನು ಫುಲ್ ಆಧ್ಯಾತ್ಮ, ಇವನು ಅಲ್ಲಿ ಹೋಗ್ತಾನಂತೆ, ಭಗವದ್ಗೀತೆ ಓದ್ತಾನಂತೆ, ಸಂಸ್ಕೃತ ಕಲಿತಾನಂತೆ, ಇನ್ನು ಇವನು ಎಲ್ಲಿ ದುಡಿತಾನೆ ನಮಗೆ?
ಈ ಜ್ಞಾನದ ಬಗ್ಗೆ ಅಷ್ಟು ತಿಳುವಳಿಕೆ ಇಲ್ಲದೆ ಇರೋರೇ ಈ ಮಾತು ಹೇಳಕ್ಕಾಗೋದು.